ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡುವಂತ ಕೆಲವು ವಿಚಾರಗಳಿವೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇಲ್ಲಿ ನಾವು ಹೆಲ್ತ್ ರಿಲೇಟೆಡ್ ಆರೋಗ್ಯದ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನ ಮಾಡೋಣ. ನಾನು ಕೆಲವು ಟೆಕ್ನಿಕ್ಸ್ಗಳನ್ನ ಹೇಳಿಕೊಡ್ತೇನೆ ನಿಮಗೆ, ಅದನ್ನ ಯೂಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾವಾಗ ಹಾಸ್ಪಿಟಲೈಸ್ ಆಗಬೇಕು ಅಥವಾ ಆಗಬಾರ್ದು, ಸೊ ಇದು ಗೊತ್ತಾಗುತ್ತೆ ನಿಮಗೆ. ಡೇಂಜರ್ ಪೀರಿಯಡ್ ಯಾವಾಗ ಇರುತ್ತೆ ಅದು ಗೊತ್ತಾಗುತ್ತೆ ನಿಮಗೆ. ಓಕೆನಾ? ಇದನ್ನ ಬಹಳ ರಿಸರ್ಚ್ ಮಾಡಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಹಳ ವರ್ಷಗಳಿಂದ ಇದನ್ನ ಫಾಲೋ ಮಾಡ್ತಾ ಇದ್ದೀನಿ ನಾನು. ಓಕೆ, ಸೊ ಇಲ್ಲಿ ಏನಾಗುತ್ತೆ ನೆನ್ಪಿಟ್ಕೊಳ್ಳಿ, ನಿಮ್ಮ ವಯಸ್ಸಲ್ಲಿ ನಿಮ್ಮ ವಯಸ್ಸು ಯಾವಾಗೆಲ್ಲ 6ನೇ ವಯಸ್ಸು, 6, 16, 26, 36, 46, 56, 66, 76, ಯಾವಾಗ ನಿಮ್ಮ ವಯಸ್ಸಲ್ಲಿ ನಂಬರ್ 6 ಆ್ಯಡ್ ಆಗುತ್ತೆ, ನಂಬರ್ 6 ಆ್ಯಡ್ ಆಗುತ್ತೆ, ಆ ಮೂಮೆಂಟ್ ಅಲ್ಲಿ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಮನ್ನ ಕಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅರ್ಥ ಮಾಡ್ಕೊಳ್ಬೇಕು. ಆರೋಗ್ಯ ಒಂದೇ ಅಲ್ಲ, ಸಾಲದ ಸಮಸ್ಯೆ ಬರ್ಬೋದು, ಶತ್ರುಕಾಟ ಬರ್ಬೋದು ಅಲ್ವಾ, ಅಥವಾ ಅದು ಇರುತ್ತೆ. ಬಟ್ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕೂಡ ಅಲ್ಲಿ ಆ್ಯಡ್ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಓಕೆ, ಸೊ ಅದಕ್ಕೋಸ್ಕರ ಆ ಸಮಯದಲ್ಲಿ ಏನಾಗುತ್ತೆ, ನೀವು ಟ್ರೀಟ್ಮೆಂಟ್ ಮಾಡ್ಕೊಂಡಾಗ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಏನುಂಟು ಅದರಿಂದ ಬಚಾವಾಗಿ ಬರುವಂತ ಸಾಧ್ಯತೆಗಳು ಕೂಡ ಇದ್ದೇ ಇರ್ತವೆ, ಇಲ್ಲ ಅಂತ ಏನಿಲ್ಲ, ನೀವು ಮಾಡ್ಕೊಳ್ಬೋದು. ಬಟ್ ಆ ಸಮಯದಲ್ಲಿ ಜಾಗೃತರಾಗಿರ್ಬೇಕು ನೀವು. ಯಾವಾಗೆಲ್ಲ ನಿಮ್ಮ ವಯಸ್ಸಲ್ಲಿ ನಂಬರ್ 6 ಆ್ಯಡ್ ಆಗುತ್ತೆ, ಬಹಳ ಕೇರ್ ತಗೊಳ್ಬೇಕಾಗುತ್ತೆ. ಹೆಲ್ತ್ಗೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಬಹಳ ಕೇರ್ ತಗೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಅದರ ಜೊತೆಗೆ ಯಾವಾಗೆಲ್ಲ ನಿಮ್ಮ ವಯಸ್ಸಲ್ಲಿ ನಂಬರ್ 7 ಆ್ಯಡ್ ಆಗುತ್ತೆ, ಅಂದ್ರೆ ವಯಸ್ಸು 7, 17, 27, 37, 47, 57, 67, 77 ಆಸ್ ಆನ್, ಆವಾಗ ಕೂಡ ನಿಮ್ಮ ಹೆಲ್ತ್ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆ ಸಮಯದಲ್ಲಿ ಕೂಡ ನೀವು ಪ್ರಿಕಾಷನ್ ತಗೊಳ್ಬೇಕಾಗುತ್ತೆ. ಸ್ವಲ್ಪ ಏನಾದ್ರೂ ಆಯ್ತು ಡಾಕ್ಟರ್ನ ಭೇಟಿ ಮಾಡಿ ಅವ್ರದ್ದು ಟ್ರೀಟ್ಮೆಂಟ್ ಪಡ್ಕೊಳ್ಳಿ, ಕ್ಯೂರ್ ಅಂತೂ ಆಗುತ್ತೆ, ತೊಂದರೆ ಇಲ್ಲ. ಓಕೆನಾ? ಇನ್ನೊಂದು ವಯಸ್ಸಿದೆ, ಅದು ಬಂದು 8. ನಿಮ್ಮ ವಯಸ್ಸು 8, 18, 28, 38, 48, 58, 68, 78. ಯಾವಾಗ ನಿಮ್ಮ ವಯಸ್ಸಲ್ಲಿ ನಂಬರ್ 8 ಆ್ಯಡ್ ಆಗುತ್ತೆ, ಅರ್ಥ ಆಗುತ್ತಾ? ನಂಬರ್ 8 ಆ್ಯಡ್ ಆಗುತ್ತೆ, ಇದು ವೆರಿ ಡೇಂಜರ್ ಪೀರಿಯಡ್, ತುಂಬಾನೇ ಡೇಂಜರ್ ಆಗುತ್ತೆ. ಈ ಸಮಯದಲ್ಲಿ ನಿಮ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಅಂತೂ ಬರುತ್ತೆ, ಬಟ್ ಅದು ಮೃತ್ಯು ತುಲ್ಯವಾಗಿರುತ್ತೆ, ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಯಾವಾಗೆಲ್ಲ ನಿಮ್ಮ ವಯಸ್ಸಲ್ಲಿ ನಂಬರ್ 8 ಆ್ಯಡ್ ಆಯ್ತು, ನಂಬರ್ 8 ಕೂಡಿಕೊಂಡು ಬಂತು, 8, 18, 28, 38, 48, 58, 68, 78, ಆ ಸಮಯದಲ್ಲಿ ನೀವೇನಾದ್ರೂ ಟ್ರೀಟ್ ಮಾಡ್ಕೊಳ್ಬೇಕು ಅಥವಾ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೇಕು, 100 ಬಾರಿ ಯೋಚನೆ ಮಾಡ್ಬೇಕು ನೀವು. ನಾನು ಪ್ರಿಕಾಷನ್ ಏನ್ ಹೇಳ್ತೇನೆ ಅಂದ್ರೆ, ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅದನ್ನು ಹೇಳ್ತೇನೆ. ಯಾಕಂದ್ರೆ ಯಾರೆಲ್ಲ ಈ ವಯಸ್ಸಲ್ಲಿ ನಂಬರ್ 8 ಆಡ್ ಆದಂತ ವಯಸ್ಸಲ್ಲಿ ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತವರ ಮೃತ್ಯು ಆಗಿರುವುದನ್ನ ನಾನು ನೋಡಿದ್ದೇನೆ. ತುಂಬಾ ಜನ, ತುಂಬಾ ಅಂದ್ರೆ ತುಂಬಾ ಜನ ಅದೇ ಸಮಯದಲ್ಲಿ ಮೃತ್ಯು ಆಗಿದವರು. ಯಾಕೆ ಹಾಗೆ ಅಲ್ವಾ? ಅದೊಂದು ವಿಶೇಷ. ಇಲ್ಲಿ ನಾನು ಹೇಳ್ತೀನಿ ನಿಮ್ಗೆ, ಇಂಥದ್ದೇನಾದ್ರೂ ವಯಸ್ಸು ನಿಮ್ಗೂ ಇದೆ, ಏನೋ ಹೆಲ್ತ್ ರಿಲೇಟೆಡ್ ಏನೋ ಸಮಸ್ಯೆ ಉಂಟು, ನೀವು ಹಾಸ್ಪಿಟಲೈಸ್ ಆಗ್ಬಿಟ್ರಿ, ಗೊತ್ತಿಲ್ಲ ಅವ್ರು ಏನ್ ಮಾಡಿ ನಿಮ್ಮನ್ನ ಕಳಿಸ್ತಾರಂತ. ವೈದ್ಯೋ ನಾರಾಯಣ ಹರಿ, ಅದು ಒಂದು ಸಮಯದಲ್ಲಿತ್ತು, ಈಗಲ್ಲ. ಈಗ ಎಲ್ಲಾ ವೈದ್ಯರು ಆ ರೀತಿ ಇಲ್ಲ. ನಿಮ್ಗೆ 100ರಲ್ಲಿ ಒಂದು 10 ಮಂದಿ ಒಳ್ಳೆಯವರು ಸಿಗ್ಬೋದು, ಬಟ್ 90% ಯಾರು ಇರ್ತಾರೋ ಮೇ ಬಿ ನಿಮ್ಗೆ ಸಮಸ್ಯೆ ಕ್ರಿಯೇಟ್ ಮಾಡ್ತಾರೆ. ಯಾಕಂದ್ರೆ ಖುದ್ದು ನಾನು ಅನುಭವಿಸ್ತೇನೆ, ಖುದ್ದು ನಾನು ಅನುಭವಿಸ್ತೇನೆ ಅದನ್ನ ಇದ್ದುಕೊಂಡು ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ನಮ್ಗೆ ಬಂದಂತ ಪರಿಸ್ಥಿತಿ ನಿಮ್ಗೂ ಬರಬಾರ್ದು ಅಥವಾ ಯಾರಿಗೂ ಬರಬಾರ್ದು. ಅದಕ್ಕೆ ಈ ಪ್ರಿಕಾಷನ್ ಕೊಡ್ತಾ ಇದ್ದೇನೆ. ನಿಮ್ಮ ಕುಟುಂಬದಲ್ಲಿರ್ಬೋದು, ನಿಮ್ಮ ಸರೌಂಡಿಂಗ್ ಅಲ್ಲಿ ಇರ್ಬೋದು, ನಿಮ್ಮ ಸ್ನೇಹಿತರೇ ಇರ್ಬೋದು, ಯಾರು ಕೂಡ ಇರ್ಬೋದು. ಈ ವಯಸ್ಸಲ್ಲಿ ಯಾರಾದ್ರೂ ಅಡ್ಮಿಟ್ ಆಗುವವರು ಇದ್ರೆ ಬಹಳ ಜಾಗೃತರಾಗಿರಿ. ನಾನು ಹೇಳ್ತೀನಿ, ಯಾವಾಗ ನಿಮ್ಮ ವಯಸ್ಸಲ್ಲಿ ನಂಬರ್ 8 ಆಡ್ ಆಗುತ್ತೆ, ನಿಮ್ಗೆ ಏನಾದ್ರೂ ಸಮಸ್ಯೆ ಬಂತು, ನಾನು ಹೇಳ್ತೀನಿ ನಿಮ್ಮ ಕುಟುಂಬದ ವೈದ್ಯರು ಯಾರು ಇರ್ತಾರೆ ಅವ್ರ ಹತ್ರ ಮೊದಲು ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಅವ್ರ ಹತ್ರ ಸಲಹೆಗಳನ್ನ ಕೇಳಿ. ಅಥವಾ ನಿಮ್ಗೆ ಆಪ್ತ ವೈದ್ಯರು ಯಾರು ಇರ್ತಾರೆ, ತುಂಬಾ ಒಳ್ಳೆ ವೈದ್ಯರು ಯಾರು ಇರ್ತಾರೆ, ಅವ್ರ ಬಗ್ಗೆ ನಿಮ್ಗೆ ತುಂಬಾ ನಂಬಿಕೆ ಉಂಟು, ದಯವಿಟ್ಟು ಅವರನ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾರೆ. ಮೊದಲನೇದಾಗಿ ಅವ್ರನ್ನ ಕನ್ಸಲ್ಟ್ ಮಾಡ್ಬೇಕು. ಮತ್ತೆ ಅವ್ರು ಏನಾದ್ರೂ ಬೇರೆ ಹಾಸ್ಪಿಟಲ್ ರೆಫರ್ ಮಾಡಿದ್ರೆ ಅವರ ರೆಫರೆನ್ಸ್ ಅಲ್ಲಿ ನೀವು ಹೋಗಿ ಬೇರೆ ಕಡೆ ಟ್ರೀಟ್ಮೆಂಟ್ ಕೊಡ್ಬೋದು, ಪರವಾಗಿಲ್ಲ. ಬಟ್ ನೀವು ಡೈರೆಕ್ಟ್ ಆಗಿ ಯಾವ್ದಾದ್ರು ಹೈಟೆಕ್ ಹಾಸ್ಪಿಟಲ್ಗೆ ಹೋಗಿಬಿಟ್ರಿ, ಈಗ ಯಾವ್ದಾದ್ರು ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ, ಮೇ ಬಿ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ, ಅವ್ರು ಏನ್ ಟ್ರೀಟ್ ಮಾಡ್ತಾರೆ, ಅದು ಯಾಕೆ ಬೇಕಾಗಿ ಟ್ರೀಟ್ ಮಾಡ್ತಾರೆ ಒಂದು ಗೊತ್ತಾಗಲ್ಲ, ಎಲ್ಲ ಉಲ್ಟಾ ಹೊಡಿಲಿಕ್ಕೆ ಶುರುವಾಗ್ತದೆ ಆ ಮೂಮೆಂಟ್ ಅಲ್ಲಿ ಅಲ್ವಾ? ಅವ್ರು ಏನಾದ್ರೂ ಮಾಡಿರ್ತಾರೆ, ಅಲ್ಲೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ತದೆ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಪೇಷಂಟ್ ಏನು ಡೈಡ್, ಸತ್ತೋಗಿರ್ತಾರೆ, ಅವ್ರನ್ನ ವೆಂಟಿಲೇಷನ್ ಅಲ್ಲಿ ಇಟ್ಟು ಕೂಡ ನಿಮ್ಮ ಇಮೋಷನಲ್ ಅನ್ನ ಕ್ಯಾಶ್ ಮಾಡ್ಕೊಳ್ತಾರೆ. ಇದು ಒಂದು ಪರಿಸ್ಥಿತಿ ಉಂಟು ಅಲ್ವಾ? ಅರ್ಥ ಆಯ್ತಾ? ನೀವು ಯಾರಾದ್ರೂ ನನ್ನ ಮೇಲೆ ಬ್ಲೇಮ್ ಮಾಡುವುದಾದ್ರೆ, ವಿಜಯರಾಜ್ ಹೀಗೆ ಯಾಕೆ ಹೇಳ್ತಾ ಇದ್ರಿ, ಖುದ್ದು ನನಗೆ ಅನುಭವ ಆಗಿದೆ, ನಾನು ಅನುಭವಿಸಿದ್ದೇನೆ, ಅದಕ್ಕೋಸ್ಕರ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೆ. ಪ್ರಾಣ ಹೋದಂತಹ ವ್ಯಕ್ತಿಯನ್ನ ವೆಂಟಿಲೇಷನ್ ನಲ್ಲಿ ಇಟ್ಟು, ಇಲ್ಲ ಅವ್ರು ಸರಿ ಆಗ್ತಾರೆ, ಈಗ ಸರಿ ಆಗ್ತಾರೆ, ಮತ್ತೆ ಸರಿ ಆಗ್ತಾರೆ, ಹೋಶಿ ಬರುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ, ನಿಮ್ಮ ಎಲ್ಲಾ ಇಮೋಷನ್ ಅನ್ನ ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ನೋಡ್ತಾರೆ. ಇದು 100% ಪ್ರತಿದಿನ 50-50 ಸಾವಿರ ಬಿಲ್ ಕಳಿಸ್ತಾರೆ ನೀವು. ಅರ್ಥ ಆಯ್ತು? ಅವ್ರು ಆಕ್ಚುಲಿ ಇಲ್ಲ ಅಲ್ಲಿ, ನೋಡಿದ್ದೇನೆ, ಅನುಭವಿಸಿದ್ದೇನೆ, ಅದಕ್ಕೋಸ್ಕರ ನಿಮ್ಮ ಮುಂದೆ ಇದನ್ನ ಇಡ್ತಾ ಇದ್ದೇನೆ. ಯಾರಿಗೂ ಈ ಪರಿಸ್ಥಿತಿ ಬರಬಾರ್ದು, ನಿಮ್ಗೂ ಬರಬಾರ್ದು, ಬೇರೆಯವ್ರಿಗೂ ಬರಬಾರ್ದು. ಪ್ರಿಕಾಷನ್ ತಗೋಬೇಕು. ನಿಮ್ಮ ಏಜಲ್ಲಿ ನಂಬರ್ 8 ಆಡ್ ಆಯ್ತು, ಏನೋ ಸ್ವಲ್ಪ ಎದೆ ನೋವು ಬರ್ತಾ ಉಂಟು, ಹೊಟ್ಟೆ ನೋವು ಬರ್ತಾ ಉಂಟು, ಬೆನ್ನು ನೋವು ಬರ್ತಾ ಉಂಟು, ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಕುಟುಂಬ ವೈದ್ಯರನ್ನ ದಯವಿಟ್ಟು ಭೇಟಿ ಮಾಡಿ ಟ್ರೀಟ್ ಮಾಡ್ಕೊಳ್ಳಿ, ಪರವಾಗಿ ಅಲ್ಲಿಂದಲೇ ಸರಿ ಆಗ್ಬೋದು. ಇಲ್ಲಾಂದ್ರೆ ಅದು ದೊಡ್ಡ ಮಟ್ಟಿಗೆ ಕನ್ವರ್ಟ್ ಆದ್ರೆ ನಿಮ್ಗೆ ಬಹಳ ಸಮಸ್ಯೆ ಆಗ್ಬೋದು, ಎಲ್ಲೊಂದು ಮೃತ್ಯು ತುಲ್ಯ ಕಷ್ಟವನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ಓಕೆನಾ? ಸೊ ಬಹಳ ಜಾಗೃತರಾಗಿ.
ಇನ್ನೂ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ. ಈಗ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಇಟ್ಕೊಳ್ಳೋಣ. ಯಾವಾಗೆಲ್ಲ ನಂಬರ್ 8 ಆಡ್ ಆಗುತ್ತೆ, ಆ ಮೂಮೆಂಟ್ ಅಲ್ಲಿ ಆಕ್ಸಿಡೆಂಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇರ್ತವೆ. ಡ್ರೈವಿಂಗ್ ಮಾಡುವಾಗ ಬಹಳ ಜಾಗೃತರಾಗಿರ್ಬೇಕು ನಾವು. ಡ್ರೈವಿಂಗ್ ಮಾಡ್ಬೇಕಾದ್ರೆ ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇದ್ದೇವೆ, ಡ್ರೈವಿಂಗ್ ಮಾಡ್ತಾ ಇದ್ದೇವೆ, ಖುದ್ದು ಡ್ರೈವಿಂಗ್ ಮಾಡ್ತಾ ಇದ್ದೇವೆ, ಬಹಳ ಜಾಗೃತರಾಗಿರ್ಬೇಕು. ಇಲ್ಲ ಅಂದ್ರೆ ಎಲ್ಲಿಂದ ಹೊಡೆತ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದು ವೇಳೆ ಅಂತವ್ರು ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಯಾರಿಗಾದ್ರೂ ಕೂಡ ಹಾಸ್ಪಿಟಲೈಸ್ ಆಗ್ಬಿಟ್ರೆ ಈಗ ಏನು ಮಾಡಕ್ಕಾಗಲ್ಲ. ಆಗ ವಯಸ್ಸು ನೋಡ್ಲಿಕ್ಕೂ ಇಲ್ಲ, ನಮ್ಮ ಕುಟುಂಬದ ವೈದ್ಯರನ್ನ ಭೇಟಿ ಮಾಡ್ಲಿಕ್ಕೂ ಇಲ್ಲ, ಹಾಸ್ಪಿಟಲ್ಗೆ ಹೋಗ್ಲೇಬೇಕಾಯ್ತು, ಏನು ಮಾಡಿ ಸರ್ಕಾರಿ ಹಾಸ್ಪಿಟಲ್ ಇನ್ಯಾವುದು, ಓಕೆನಾ? ಸೊ ಅದನ್ನ ನೀವು ಮಾಡ್ಲೇಬೇಕಾದಂತಹ ಅನಿವಾರ್ಯತೆ ಉಂಟು. ಆ ಮೂಮೆಂಟ್ ಅಲ್ಲಿ ಪ್ರೇಯರ್ ಮಾತ್ರ ನಿಮ್ಮನ್ನ ಬದುಕಿಸಬಲ್ಲದು, ಬೇರೆ ಏನು ಕೂಡ ಮಾಡುವ ಹಾಗಿಲ್ಲ, ನಿಮ್ಮ ಪ್ರಾರ್ಥನೆ ಅಷ್ಟೇ. ಅದರಲ್ಲೂ ಕೂಡ ಈ ಒಂದು ಸಾವು ಅಂತ ಏನಿರುತ್ತೆ, ಮೃತ್ಯು ಅಂತ ಏನಿರುತ್ತೆ, ಆಯುಷ್ಯ ಅಂತ ಏನಿರುತ್ತೆ, ಅದಕ್ಕೆ ಕಾರಕತ್ವ ಶನಿ. ಶನಿಯ ಕನೆಕ್ಷನ್ ಬರದೆ ಯಾವುದೇ ಕಾರಣಕ್ಕೂ ಸಾವು ಬರಲ್ಲ, ಇದು ನೆನಪಿನಲ್ಲಿ ಇಟ್ಕೊಳ್ಬೇಕು. ಜಾತಕದಲ್ಲಿ ಕನೆಕ್ಷನ್ ಬಂದಿರ್ಬೇಕು, ಯಾವ್ದೋ ದಶೆಯಲ್ಲಿ, ಭುಕ್ತಿಯಲ್ಲಿ, ಅಂತರದಲ್ಲಿ, ಅಥವಾ ಯಾವುದೋ ಒಂದು ರೂಪದಲ್ಲಿ ಶನಿಗೆ ಕನೆಕ್ಷನ್ ಬಂದಿರ್ಬೇಕು. ಆ ಮೂಮೆಂಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಮೃತ್ಯು ತುಲ್ಯ ಕಷ್ಟ ಅಥವಾ ಮೃತ್ಯು ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಎಲ್ಲರಿಗೂ ಆಗುತ್ತಂತ ಹೇಳಲ್ಲ ನಾನು, ಅಲ್ವಾ? ಇನ್ನೊಂದು ನೆನ್ಪಿಟ್ಕೊಳ್ಳಿ, ಯಾವಾಗೆಲ್ಲ ಒಬ್ಬ ವ್ಯಕ್ತಿಯ ಪ್ರಾಣ ಹೋಗುತ್ತಲ್ವಾ, ಅದು ಯಾವಾಗ ಗೊತ್ತಾ ನಿಮ್ಗೆ? ಆ ದಿನದ ಡೇಟ್ ಅನ್ನ ನೋಡ್ಕೊಳ್ಳಿ, ಅವರ ಪ್ರಾಣ ಹೋದ ದಿನದ ಡೇಟ್. ಆ ಡೇಟ್ ಬಂದು 8, 17, 26 ಆಗಿರ್ಬೋದು ಶನಿಯ ಡೇಟ್. ಅಥವಾ ಆ ದಿನದ ತಾರೀಕನ್ನ ಕೂಡಿಸಿದಾಗ, ತಾರೀಕು ತಿಂಗಳು ವರ್ಷವನ್ನ ಕೂಡಿಸಿದಾಗ ಟೋಟಲ್ ಮಾಡಿದಾಗ ನಂಬರ್ 8 ಬರ್ಬೋದು, ಆ ದಿನ ಅವ್ರು ತೀರ್ಕೊಂಡಿರ್ಬೋದು, ಓಕೆನಾ? ಅಥವಾ ಅವರ ಜಾತಕದಲ್ಲಿ ಶನಿ ದಶೆ, ಶನಿ ಭುಕ್ತಿ, ಶನಿ ಅಂತರ ನಡೀತಾ ಇರಬೇಕು, ಅದಕ್ಕೆ ಅವರ ಮೃತ್ಯು ಆಯ್ತು. ಅಥವಾ ಶನಿವಾರ ದಿವಸ ಮೃತ್ಯು ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬೇಕಾದ್ರೆ ನೀವು ಯಾರೆಲ್ಲ ಇಷ್ಟವರೆಗೆ ಆಗಿ ಹೋಗಿದ್ದಾರೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ನೀವು ಅವ್ರು ಯಾವಾಗ ಹೋಗಿದ್ದಾರೆ, ಯಾವಾಗ ಅವ್ರಿಗೆ ಮೃತ್ಯು ಆಗಿದೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಶನಿಯ ಕನೆಕ್ಷನ್ ಬಂದಿದೆಯಲ್ವಾ ನೋಡಿ. ಶನಿಯ ಕನೆಕ್ಷನ್ ಬರದೆ ಮೃತ್ಯುನ ಆಗಲ್ಲ, ಶನಿಯ ಕನೆಕ್ಷನ್ ಬರ್ಬೇಕಾಗುತ್ತೆ. ಆ ಸಮಯ ಬಹಳ ಡೇಂಜರ್ ಆಗಿರುತ್ತೆ, ನಾವು ಬಹಳ ಪ್ರೇಯರ್ ಮಾಡ್ಬೇಕಾಗುತ್ತೆ, ಓಕೆನಾ? ಸೊ ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಇದರಲ್ಲಿ ಗಾಸಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಇದು ಬಹಳ ಸೆನ್ಸಿಟಿವ್ ಆಗಿರುವಂಥದ್ದು, ಬಹಳ ಸೀರಿಯಸ್ ವಿಚಾರ. ನನ್ಗೆ ಯಾಕೋ ನಿಮ್ಮ ಮುಂದೆ ಹಂಚಲೇಬೇಕು, ಮತ್ತೆ ಎಲ್ಲರೂ ಕೂಡ ಪ್ರಿಕಾಷನ್ ತಗೊಳ್ಬೇಕಂತ ಇಚ್ಛೆ ಬಂತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾಳೆ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆದಾಗ ಇಂಥ ಈ ರೀತಿ ಪ್ರಿಕಾಷನ್ ತಗೊಂಡಾಗ ಅದು ಒಳ್ಳೆ ರೀತಿ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗುತ್ತೆ, ಓಕೆನಾ? ಇನ್ನು ನೀವು ಒಂದು ಹಾಸ್ಪಿಟಲೈಸ್ ಆಗ್ಬೇಕು. ಈಗ ಯಾಕೋ ಅಪ್ಪ ಎದೆ ನೋವು ಉಂಟು, ಯಾವಾಗ ಹಾಸ್ಪಿಟಲ್? ನಾನು ಹೇಳ್ತೀನಿ ಸೋಮವಾರ ದಿವಸ is a much better. ಸೋಮವಾರ ದಿವಸ ಹಾಸ್ಪಿಟಲೈಸ್ ಆದಾಗ ಮಂಗಳವಾರ ದಿವಸ ನಿಮ್ಗೆ ಆಪರೇಷನ್ ಮಾಡಿನೇ ಅವ್ರು ಕಳಿಸ್ಬೋದು. ಬುಧವಾರ ದಿವಸ 2-3 ಹಾಸ್ಪಿಟಲ್ ಚೇಂಜ್ ಆಗ್ಬೋದು, ಅಲ್ಲಿ ಆಗಿಲ್ಲ ಮತ್ತೊಂದು ಕಡೆ, ಮತ್ತೊಂದು ಕಡೆ, ಇನ್ನೊಂದು ಕಡೆ, ಈ ರೀತಿ ಚೇಂಜ್ ಆಗ್ಬೋದು. ಗುರುವಾರ ದಿವಸ ಕ್ಯೂರ್ ಆಗ್ಬೋದು, ಬಟ್ ಡಿಲೇ ಆಗುತ್ತೆ. ಶುಕ್ರವಾರ ದಿವಸ ಮಚ್ ಬೆಟರ್, ತೊಂದರೆ ಇಲ್ಲ, ಶುಕ್ರವಾರ ದಿವಸ ಹೋದಾಗ ಕ್ಯೂರ್ ಆಗಿ ಮನೆಗೆ ಬರ್ಬೋದು.
ಶನಿವಾರ ದಿವಸ ಆದಿತ್ಯವಾರಂತೂ ಬೇಡವೇ ಬೇಡ, ಓಕೆನಾ? It's a very danger, ತುಂಬಾ ಡೇಂಜರ್ ಆಗಿರುತ್ತೆ. ಬಟ್ ಎಮರ್ಜೆನ್ಸಿ ಆದಾಗ ಯಾವಾಗ ಅಂತ ಏನಿಲ್ಲ, ಹೋಗಿ ಅಡ್ಮಿಟ್ ಆಗ್ಬೇಕಷ್ಟೇ. ಬಟ್ ನಿಮ್ಗೆ ಒಂದು ಟೆಕ್ನಿಕ್ ಹೇಳಿಕೊಡ್ತೇನೆ ಇನ್ನೊಂದು. ಓಕೆ, ನೀವೇನ್ ಮಾಡ್ಬೇಕು, ಈಗ ಆಯುಷ್ಯಕ್ಕೆ ಕಾರಕತ್ವ ಶನಿಗೆ ಇರುವಂತದ್ದು. ನೀವೊಂದು ಸೀರಿಯಸ್ ಕಂಡೀಷನ್ ಅಲ್ಲಿ ಪಾಪ ಹಾಸ್ಪಿಟಲೈಸ್ ಆಗಿದ್ದೀರಿ, ವೆಂಟಿಲೇಷನ್ ಅಲ್ಲಿ ಇದ್ದೀರಿ, ಏನು ಮಾಡಕ್ ಆಗ್ತಾ ಇಲ್ಲ, ಓಕೆನಾ? ಆ ಮೂಮೆಂಟ್ ಅಲ್ಲಿ ಒಂದೆರಡು ಟೆಕ್ನಿಕ್ ಹೇಳಿಕೊಡ್ತೇನೆ, ಅದನ್ನ ಫಾಲೋ ಮಾಡಿ. ಯಾರೇ ಇದ್ರು ಕೂಡ, ಅದು ನಿಮ್ಮ ಸ್ನೇಹಿತರು ಇರ್ಬೋದು ಅವ್ರಿಗೆ ಹೇಳಿ, ನಿಮ್ಮ ಕುಟುಂಬಸ್ಥರು ಇರ್ಬೋದು ಅವ್ರಿಗೆ ಹೇಳಿ, ಅಥವಾ ನಿಮ್ಮ ಮನೆಯವರು ಇರ್ಬೋದು ಅವ್ರಿಗೆ ಹೇಳಿ. ಇದನ್ನ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ಶನಿಯನ್ನ ಖುಷಿ ಪಡಿಸ್ಬೇಕು. ಅದಕ್ಕಿರುವ ಏಕೈಕ ಉಪಾಯ, ಎಲ್ಲಾದ್ರೂ ಅನಾಥಾಶ್ರಮ ಇರುತ್ತೆ, ಓಲ್ಡ್ ಏಜ್ ಹೋಮ್, ಅಲ್ಲಿ ಹೋಗಿ ಅವ್ರಿಗೆ ಊಟ ಕೊಡಿಸಿ ಬನ್ನಿ. ಎಷ್ಟು ಜನ ಇದ್ರು ಪರವಾಗಿಲ್ಲ, 100 ಜನ 100 ಜನಕ್ಕೆ ಊಟ ಕೊಡಿಸಿ, ಊಟ ಅವ್ರಿಗೆ ಬಡಿಸಿ, ನೀವೇ ಬಡಿಸಿ, ಕ್ಯಾಟ್ರಿಂಗ್ ಇಂದ ಮಾಡಿಕೊಂಡು ಬನ್ನಿ, ಬಡಿಸಿ ಬಡಿಸಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ, ಅವರ ಮುಖದಲ್ಲಿ ನಗು ನೋಡಿ. ಮೇ ಬಿ ಯಾರ ಹೆಸರಲ್ಲಿ ಕೊಡ್ತಾ ಇದ್ದೀರೋ ಅವರ ಜಾತಕದ ಶನಿ ಶಾಂತನಾಗ್ಬಿಡ್ತಾನೆ, ಶನಿಯ ಪ್ರಕೋಪ ಕಡಿಮೆ ಆಗ್ಬೋದು, ಶನಿ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ಬೋದು, ಅವ್ರು ಅಲ್ಲಿಂದ ಎದ್ದು ಕೂಡ ಬರ್ಬೋದು, ಓಕೆನಾ? ಸೊ ಇದು ಬಹಳ ಫೇವರಬಲ್ ಆಗುವಂಥದ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದನ್ನ ರಿಪೀಟ್ ರಿಪೀಟ್ ಮಾಡಿ, ಏನೂ ತೊಂದರೆ ಇಲ್ಲ. ಸೊ ಇದೊಂದು ಬಹಳ ದೊಡ್ಡ ಮಟ್ಟಿನ ಒಂದು ರೆಮಿಡಿ ಅಂತ ಹೇಳ್ತೇನೆ. ನಿಮ್ಮ ಹಾಸ್ಪಿಟಲ್ ಅಲ್ಲಿ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದಂತಹ ವ್ಯಕ್ತಿಯನ್ನ ಬಚಾವ್ ಮಾಡ್ಲಿಕ್ಕೆ. ನೋಡಿ, ಆಯುಷ್ಯವನ್ನು ಹೆಚ್ಚು ಮಾಡ್ಲಿಕ್ಕೆ ಯಾರಿಂದ ಕೂಡ ಆಗುದಿಲ್ಲ. ಒಂದು ವೇಳೆ ಉಂಟು ಅಂತಾದಾಗ ಇದನ್ನ ಮಾಡಿದಾಗ ಮೇ ಬಿ ಅವರು ಹೊರಗೆ ಬರ್ಬೋದು, ತೊಂದರೆ ಇಲ್ಲ. ತುಂಬಾ ಚೆನ್ನಾಗಿ ಇದು ವರ್ಕ್ ಆಗುತ್ತೆ, ಅದು 100% ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೀವು ನೋಡ್ಬೋದು. ಈಗ ಒಬ್ಬರ ಆಯುಷ್ಯನೇ ಮುಗಿದಿದೆ ಅಂದಾಗ ನಿಮ್ಗೆ ಅದು ಮನಸ್ಸು ಕೂಡ ಬರ್ಲಿಕ್ಕಿಲ್ಲ ಇದೆ ಈ ರೀತಿ ಮಾಡುವ ಅಂತ ಅಲ್ವಾ? ಸೊ ಮೇ ಬಿ ಇದನ್ನ ಮಾಡಿ ಯಾರು ಕೂಡ ನೋಡ್ಬೋದು, ಬಹಳ ಫೇವರಬಲ್ ಆದ ಇಂಪ್ಯಾಕ್ಟ್ ಇರ್ತದೆ, ತೊಂದರೆ ಇಲ್ಲ. ಅಲ್ಲಿ ಇನ್ನೊಂದು ಟೆಕ್ನಿಕ್ ಏನಿರುತ್ತೆ, ನಿಮ್ಮ ತಾಯಿಯ ಒಡ ಹುಟ್ಟಿದವರು, ಓಕೆ, ನಿಮ್ಮ ತಾಯಿಯ ಒಡ ಹುಟ್ಟಿದವರು ಯಾರಿರ್ತಾರೆ ಅಲ್ವಾ, ಯಾರಿರ್ತಾರೆ, ಆ ರೋಗಿ ಯಾರು ಹಾಸ್ಪಿಟಲೈಸ್ ಆಗಿದ್ದಾರೆ ಅವ್ರ ಜೊತೆಗೆ ಮಾತಾಡಿಸಿ. ಅವರ ತಾಯಿ ಈಗ ಹಾಸ್ಪಿಟಲೈಸ್ ಯಾರು ಆಗಿದ್ದಾರೆ, ಅವರ ತಾಯಿಯ ಒಡ ಹುಟ್ಟಿದವರು ಯಾರಿದ್ದಾರೆ, ಸೊ ಅವರ ಜೊತೆಗೆ ಅವರನ್ನ ಮಾತಾಡಿಸಿ ಅಥವಾ ಫುಡ್ ಅನ್ನ ಕೊಡಿಸಿ. ಈಗ ICU ಅಲ್ಲಿ ಇದ್ದಾಗ ಕಷ್ಟ ಆಗುತ್ತೆ, ಆದ್ರೂ ಕೂಡ ಡಾಕ್ಟರ್ ಪರ್ಮಿಷನ್ ಪಡ್ಕೊಂಡು ನೀವು ಮಾತಾಡಿಸ್ಬೋದು, ಫೋನ್ ಮಾಡಿ, ತೊಂದರೆ ಇಲ್ಲ. ಯಾವಾಗ ತಾಯಿಯ ಒಡ ಹುಟ್ಟಿದವ್ರ ಜೊತೆಗೆ ಮಾತಾಡ್ತಾರೆ ಅವರು, ಅಥವಾ ತಾಯಿಯ ಒಡ ಹುಟ್ಟಿದವರು ಯಾರಿದ್ದಾರೆ ಅವ್ರು ಅವ್ರಿಗೆ ಹೋಗಿ ಏನಾದ್ರೂ ಫುಡ್ ಡೊನೇಟ್ ಮಾಡ್ತಾರೆ ಅಥವಾ ಫುಡ್ ಕೊಡ್ತಾರೆ, ಅವ್ರಿಗೆ ತಿನ್ಲಿಕ್ಕೆ ಕೊಡ್ತಾರೆ, ಅವ್ರ ಕೈಯಾರ ಕೊಡ್ತಾರೆ, ಮೇ ಬಿ ಅವ್ರು ಬಹಳ ಬೇಗನೆ ಚೇತರಿಸಿಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದ್ದೇ ಇರ್ತದೆ, ಓಕೆನಾ? ಇದು ನೀವು ಎಮರ್ಜೆನ್ಸಿಲಿ ಮಾಡ್ಬೇಕಾದಂತ ಕೆಲಸ, ಖಂಡಿತ ಇದನ್ನು ಕೂಡ ಮಾಡ್ಕೊಳ್ಬೋದು. ಇನ್ನೊಂದು ಟೆಕ್ನಿಕ್ ಹೇಳಿಕೊಡ್ತೇನೆ, ಇದು ಬಹಳ ಅಲ್ಟಿಮೇಟ್ ಟೆಕ್ನಿಕ್. ಈ ಟೆಕ್ನಿಕ್ ಅನ್ನ ಯೂಸ್ ಮಾಡಿ ಅದು ಎಂತೆಂಥವ್ರು ಕೂಡ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದವರು ಕೂಡ ಮನೆಗೆ ಬಂದಿದ್ದಾರೆ, ಓಕೆನಾ? ಟೆಕ್ನಿಕ್ ಏನಿರುತ್ತೆ, ನಿಮ್ಮ ಮೊಬೈಲ್ ತಗೊಳ್ಳಿ, ಓಕೆ, ಮೊಬೈಲ್ ತಗೊಂಡಾಗ ಅದರಲ್ಲಿ ನೀವು ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಸಮಯ ಕಂಡು ಬರುತ್ತೆ, ಅದರಲ್ಲಿ ಎಷ್ಟು ಸಮಯ ಆಯಿತು ಅಂತ ಕಂಡು ಬರುತ್ತೆ, ಓಕೆ. ಮೊಬೈಲ್ ತಗೊಂಡಾಗ ಆ ಸಮಯ ಏನಿದೆ ಅದನ್ನ ಟೋಟಲ್ ಮಾಡಿ, ಅದರಲ್ಲಿ ಗಂಟೆ ಮತ್ತೆ ನಿಮಿಷ ಟೋಟಲ್ ಮಾಡಿ. ಟೋಟಲ್ ಮಾಡಿದಾಗ ಸಿಂಗಲ್ ಡಿಜಿಟ್ ಏನ್ ಬರುತ್ತೆ ನೋಡಿ. ಬಟ್ ಇದನ್ನ ಕಂಡೀಷನ್ ಏನಿದೆ, ಇದನ್ನು ಒಂದು ಬಾರಿ ಮಾತ್ರ ನೋಡ್ಕೊಳ್ಳಿಕ್ಕೆ. ಅದು ಹೇಗೆ? ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಯಾರಾದ್ರೂ ಆಪ್ತರು, ಕುಟುಂಬಸ್ಥರು ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಅವರನ್ನ ಬೇಗನೆ ಕರ್ಸ್ಕೊಳ್ಬೇಕು, ಅವ್ರು ಬೇಗ ಕ್ಯೂರ್ ಆಗ್ಬೇಕು. ನಾನು ಏನಪ್ಪಾ ಮಾಡ್ಬೇಕಂತ ದೇವರಿಗೆ ಪ್ರಾರ್ಥನೆ ಮಾಡಿ ಮೊಬೈಲ್ ಅನ್ನ ಟಕ್ ಅಂತ ಆನ್ ಮಾಡಿ. ಆನ್ ಮಾಡಿದಾಗ ಟಕ್ ಅಂತ ಅಲ್ಲಿ ನಿಮ್ಗೆ ಸಮಯ ಕಂಡು ಬರುತ್ತೆ. ಆ ಸಮಯ ಮತ್ತೆ ನಿಮಿಷ, ಅಂದ್ರೆ ಗಂಟೆ ಮತ್ತೆ ನಿಮಿಷ ಟೋಟಲ್ ಮಾಡಿ. ಓಕೆನಾ? ಒಂದೇ ಬಾರಿ ಮಾಡ್ಲಿಕ್ಕೆ ಇರುವುದು, ಮತ್ತೆ ಯಾವತ್ತು ಮಾಡ್ಲಿಕ್ಕೇನೆ ಇಲ್ಲ, ಅಲ್ಲಿಗೆ ಫಿನಿಶ್. ಒಬ್ಬರಿಗೆ ಒಂದು ಬಾರಿ ಮಾತ್ರ, ಬೇರೆಯವ್ರಿದ್ರೆ ಬೇರೆ ಇನ್ನೊಂದು ಬಾರಿ ಮಾಡ್ಬೋದು. ಅವ್ರಿಗೆ ಬಾರಿ ಬಾರಿಗೂ ಮಾಡುವ ಹಾಗಿಲ್ಲ. ಇದು ಹೀಗೆ ಬರುತ್ತಾ ಹಾಗೆ ಬರುತ್ತಾ ಅದೆಲ್ಲ ನೋಡುವ ಹಾಗಿಲ್ಲ. ನೀವು ಒಂದು ಬಾರಿ ಮಾತ್ರ. ಇದು ಬಹಳ ವಿಶೇಷವಾಗಿರುವಂಥದ್ದು. ಓಕೆನಾ? ಅರ್ಥ ಆಯ್ತಾ? ಅವ್ರನ್ನ ನೆನ್ಸ್ಕೊಳ್ಳೋದು, ದೇವ್ರನ್ನ ನೆನ್ಸ್ಕೊಳ್ಳೋದು, ಕುಲದೇವ್ರನ್ನ ನೆನ್ಸ್ಕೊಳ್ಳೋದು, ಒಂದು ಪ್ರಾರ್ಥನೆ ಮಾಡೋದು, ಟಕ್ ಅಂತ ಮೊಬೈಲ್ ಆನ್ ಮಾಡೋದು, ಅದರಲ್ಲಿ ಒಂದು ನಂಬರ್ ಬರುತ್ತೆ ನಿಮ್ಗೆ, ಅದು ಯಾವುದು ಗಂಟೆ ಮತ್ತೆ ನಿಮಿಷ, ಅದನ್ನು ಟೋಟಲ್ ಮಾಡಿ. ಟೋಟಲ್ ಮಾಡಿದಾಗ ಅದರಲ್ಲಿ ಒಂದು ಫಿಗರ್ ಬರುತ್ತಲ್ಲ, ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿ. ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿ ನಂಬರ್ 1 ಬಂತು ಅಂತಾಗ ಅಲ್ವಾ, ಮೇ ಬಿ ಅವ್ರು ಹುಷಾರಾಗಿ ಬರುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದೊಂದಾಯ್ತು. ಮತ್ತೆ ನೀವೇನ್ ಮಾಡ್ಬೇಕಂದ್ರೆ ಆ ವ್ಯಕ್ತಿಯ ಹೆಸರಿನಲ್ಲಿ ನೀವೊಂದು ಹರಕೆ ಹೇಳ್ಕೊಳ್ಬೇಕು ವಿಷ್ಣುವಿಗೆ, ವಿಷ್ಣು ದೇವರಿಗೆ ಹರಕೆ ಹೇಳ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಇದು ಒಂದು. ನಂಬರ್ 2 ಬಂತು, ಯಾವ್ದಾದ್ರು ಈಶ್ವರನ ಟೆಂಪಲ್ಗೆ ಹರಕೆ ಹೇಳ್ಕೊಳ್ಬೇಕು. ಹರಕೆ ಏನು ಹೇಳ್ಕೊಳ್ತೀರಿ, ನೀವು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ನಿಮ್ಗೆ ಬಿಟ್ಟದ್ದು. ಅವರು ಬೇಗನೆ ಕ್ಯೂರ್ ಆಗಿ ಬಂದ್ರೆ ನಾವು ಇಂತಹ ಪೂಜೆಗಳನ್ನ ಅಥವಾ ಇಂತಹ ಏನಾದ್ರೂ ಕೂಡ ಅದನ್ನ ಅರ್ಪಿಸ್ತೇವೆ ಅಂತ ಹರಕೆ ಹೇಳ್ಕೊಳ್ಳಿ, ಅಲ್ಲಿಗೆ ಫಿನಿಶ್. ಬೇರೆ ಏನ್ ಮಾಡ್ಬೇಕಂತೇನಿಲ್ಲ, ಬೇರೆ ಏನ್ ಮಾಡ್ಬೇಕು ಅಗತ್ಯ ಇಲ್ಲ. ಓಕೆನಾ? ನಂಬರ್ 1 ಬಂದಾಗ ವಿಷ್ಣುವಿನ ಬಳಿಗೆ ಹೋಗಿ ವಿಷ್ಣುವಿಗೆ ಹರಕೆ ಹೇಳ್ಕೊಳ್ಳಿ. ನಂಬರ್ 2 ಬಂದಾಗ ಯಾವ್ದಾದ್ರು ಈಶ್ವರನ ಟೆಂಪಲ್ಗೆ ಹರಕೆ ಹೇಳ್ಕೊಳ್ಳಿ. ನಂಬರ್ 3 ಬಂದಾಗ ಯಾವ್ದಾದ್ರು ಗುರುವಿನ ಟೆಂಪಲ್ಗೆ, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಅವರಿಗೆ ಹರಕೆ ಹೇಳಿಕೊಳ್ಳಿ. ನಂಬರ್ 4 ಬಂದಾಗ ಕುಕ್ಕೆ ಸುಬ್ರಹ್ಮಣ್ಯನಿಗೆ ಹರಕೆ ಹೇಳಿಕೊಳ್ಳಿ. ನಂಬರ್ 5 ಬಂದಾಗ ತಿರುಪತಿಗೆ ಹರಕೆ ಹೇಳಿಕೊಳ್ಳಿ. ನಂಬರ್ 6 ಬಂದಾಗ ಯಾವ್ದಾದ್ರು ದೇವಿ ಟೆಂಪಲ್, ಫೇಮಸ್ ಆಗಿರೋ ದೇವಿ ಟೆಂಪಲ್ಗೆ ಹರಕೆ ಹೇಳ್ಕೊಳ್ಳಿ. ನಂಬರ್ 7 ಬಂದಾಗ ಫೇಮಸ್ ಆಗಿರುವಂತಹ ಯಾವ್ದಾದ್ರು ಗಣಪತಿಯ ಟೆಂಪಲ್ಗೆ ಹರಕೆ ಹೇಳ್ಕೊಳ್ಳಿ. ನಂಬರ್ 8 ಬಂದಾಗ ಹನುಮಂತನ ಟೆಂಪಲ್ಗೆ ಹರಕೆ ಹೇಳಿ, ಅಥವಾ ಯಾವ್ದಾದ್ರು ಶನಿಯ ಟೆಂಪಲ್ ಇದ್ರು ಹರಕೆ ಹೇಳಿ, ಪರವಾಗಿಲ್ಲ. ನಂಬರ್ 9 ಬಂದಾಗ ಕಾಳಿ ಮಾತೆಗೆ ಹರಕೆ ಹೇಳಿ ಅಥವಾ ಹನುಮಂತ ದೇವರಿಗೆ ಹರಕೆ ಹೇಳಿ. ಓಕೆನಾ? ಇದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತೇನೆ. ನಾವು ಅದೆಷ್ಟೋ ಜನರಿಗೆ ನಾನು ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಇದ್ದವರಲ್ಲಿ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅವರಿಗೆ ಫಲ ಹೇಳಿದ್ದಾರೆ. ಅವರು ಕ್ಯೂರ್ ಆಗಿ ಮನೆಗೆ ಬಂದದ್ದು ಇದೆ. ಎಲ್ಲಿವರೆಗೆ ಆಶ್ಚರ್ಯ ಅಂದ್ರೆ, ಡಾಕ್ಟರ್ ಇನ್ನೇನು ಆಗುವುದೇ ಇಲ್ಲ, ಇನ್ನೇನು ಆಗುವುದೇ ಇಲ್ಲ, ನೀವು ಮನೆಯವರನ್ನ ಕರೆಸಿ ಅಂತ ಹೇಳಿದವರು ಕೂಡ ಮನೆಗೆ ಬಂದವರಿದ್ದಾರೆ. ಓಕೆನಾ? ಸೊ ಅದಕ್ಕೆ ಮಿರಕಲ್ ಆಗಿದ್ದು ಕೆಲಸ ಮಾಡುತ್ತೆ. ದಯವಿಟ್ಟು ವಿಶ್ವಾಸ ಇಟ್ಕೊಂಡು ಈ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ.
ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಫೇವರಬಲ್ ಆಗುತ್ತೆ. ಓಕೆನಾ? ಸೊ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ ಜೊತೆ ಯಾಕೋ ಇದನ್ನ ಹಂಚ್ಕೊಳ್ಬೇಕಂದ್ರೆ ದಯವಿಟ್ಟು ಇದನ್ನ ಗಾಸಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಲೈಫಲ್ಲಿ ಇದನ್ನ ಆಡ್ ಮಾಡಿ ಮತ್ತೆ ನೆನ್ಪಿಟ್ಕೊಳ್ಳಿ. ಯಾವತ್ತಾದ್ರೂ ಕೂಡ ಇದು ನಿಮ್ಮ ಕೆಲಸಕ್ಕೆ ಅಂತೂ 100% ಬರುತ್ತೆ. ಪ್ರಿಕಾಷನ್ ಏನ್ ಕೊಟ್ಟಿದ್ದೇನೆ ಅದನ್ನೆಲ್ಲವನ್ನು ಕೂಡ ನೀವೇನ್ ಮಾಡ್ಬೇಕು, ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ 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 ಫೇವರಬಲ್ ಆಗುತ್ತೆ. ಮತ್ತೆ ಮುಂದೊಂದು ದಿನ ಒಂದು ರಹಸ್ಯಮಯವಾದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.